ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ.
ನಮಸ್ಕಾರ.
ಇವತ್ತು ಕಲ್ಮೇಶ್ವರ ಡೈರಿ ಫಾರ್ಮ್ ಅಲ್ಲಿ ಬಂದಿದ್ದೆ ನೋಡಿ. ಕಲ್ಮೇಶ್ವರ ಡೈರಿ ಫಾರ್ಮ್ ಬಂದು ಹಾವಿನಾಳ ಗ್ರಾಮ, ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತೆ ನೋಡಿ. ಇಲ್ಲಿ ಸಿದ್ದು ಬ್ರದರ್ ಇದ್ದಾರೆ. ಒಂದಿಷ್ಟು ಹಸುಗಳು ವ್ಯಾಪಾರಕ್ಕೆ ಇಲ್ಲಿ ಗಿರ್ ಹಸುಗಳು, ಎಲ್ಲ ಹಸುಗಳು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಾರಾಮ ಅಪ್ಪ ಸಾಬ್ ಕೋಳಿ ರೀ.
ಸೀತಾರಾಮಪ್ಪ ಸಬ್ಕೋಳಿನ.
ಹಾಂ ಹಾಂ, ವಿನೋಗ್ರಾಮ ಸರ್.
ಹಾವಿನಾಳ ಗ್ರಾಮ ನಿಮ್ದು? ಎಷ್ಟು ಹಸು ಅದಾವ ನಿಮ್ ಕಡೆ ವ್ಯಾಪಾರಕ್ಕೆ?
ಈ ಸದ್ಯಕ್ಕೆ ನಾಲ್ಕು ಅದಾವ್ರಿ. ನಿನ್ನೆ ಖಾಲಿ ಹತ್ತು ಹನ್ನೆರಡು, ಹಾ ಹತ್ತು ಹಸುಗಳು ಬರ್ಲತ್ತದ್ರಿ.
ಇನ್ನೊಂದು ಹತ್ತು ಹಸು ಬರ್ಲತ್ತ. ಟೋಟಲ್ ಹದ್ನಾಲ್ಕು ಇದ್ವು ಅನ್ರಿ?
ಹದಿನಾಲ್ಕಿದ್ದು ಹದಿನಾಲ್ಕರಾಗಿ ಹತ್ತು ಮಾರ್ಯಾವ್ರಿ.
ಹತ್ತು ಮಾರ್ಯಾವ, ಒಂದ್ ನಾಲ್ಕು ಉಳ್ದಾವ.
ನಿನ್ನೆ ಮೊನ್ನೆ ಹಾಂ ಈಗ ನಾಲ್ಕು ಉಳ್ದವ್ರಿ.
ಹೇಳಿ.
ನೈನ್ ಏಟ್ ರೀ, four five ರೀ, two five ರೀ, two zero ರೀ, seven three ರೀ.
Nine eight four five two five two zero seven three.
ಹ್ಞೂ
Friends, ಇಷ್ಟೆಲ್ಲ ಹಸುಗಳು ಮಾರಾಟಕ್ಕೆ ನೋಡಿ. ಈ ಥರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಇದು ಎಷ್ಟನೇ ಸುಲಿಂದ ಅಣ್ಣ?
ಫಸ್ಟ್ನೇ ಇದು ಮೂರೇ ಸುಲಿದೇವ್ರಿ ರೀ.
ಮೂರನೇ ಸುಲಿಂದ.
ಹ್ಞೂ ನೋಡ್ರಿ,
ಕರ ದಿವಸ ತನ ಹಾಕಿದ ನಿನ್ನ ರಾತ್ರಿ ಹಾಕಿದ ನೋಡ್ರಿ.
ಇದು ನಿನ್ನೆ ರಾತ್ರಿನೇ ಹಾಕೈತ್ರಿ. ಹಾಂ ಜಗ್ರಿ ಈ ಕಡೆ ಜಗ್ರಿ ತಳಗ.
ಮೂರನೇ ಸುಲಿಂದ ಹಸು.
ನಿನ್ನೆ ನಿನ್ನೆ ರಾತ್ರಿನೇ ಹಾಕೈತ್ರಿ ಇದು.
ಇದು ಗಿರಣ
ಇದು ಗೇರಿ ಒರಿಜಿನಲ್ ಫುಲ್ ಪ್ಯೂರ್ ಕ್ವಾಲಿಟಿ ರೀ.
ಪ್ಯೂರ್ ಕ್ವಾಲಿಟಿನ.
ನೇಂದ್ರಿ
ಮೂರನೇ ಸುಲ್ ಅಂದ್ರೆ ಅಣ್ಣ?
ಇದು ಮೂರನೇ ಸುಲ್ ರೀ. ಹಿಂಗೆ ನೋಡ್ರಿ,
ಮೂರನೇ ಸುಲ್ ಅಂತ ನೋಡ್ರಿ. ಅಲ್ಲಗಣ ಹೊಸಬಾಯ ಕಡೆಲ್ಲ
ಕಡಲೆ ಐತ್ರಿ, ಕಡಲೆ. ಹಾಂ ಅಂದ್ರೆ ಬಾಯಿ ಮಾಡಲ್ಲ ಲೆಕ್ಕಕ್ಕೆ ರೀ.
ಬಾಯ್ ಮಾಡೋ ಲೆಕ್ಕಕ್ಕಂದ್ರ.
ಹ್ಞೂ ನಿನ್ನ ರಾತ್ರಿನೇ ಹಾಕೈತ್ರಿ ಹೊರಿಗೆ.
ಹಾಲಿಗೆ ಹೆಂಗೈತಣ್ಣ?
ಏ ಹಾಲಿಗೆ ಚಲೋ ಐತ್ರಿ. ಹಾಲಿಗೆ ಒಂದು ಹತ್ತು ಲೀಟರ್ ಹಾಲು ಹೊಡ್ತ ನೋಡ್ರಿ ಆಕಳಿಗೆ. ಎರಡು ಟೈಮ್ ಕೊಡಿ ಹೆಚ್ಚಿಗೆ ಹೊಡ್ತಕ್ರ ನಾವು ಅಷ್ಟೇ ಹೇಳ್ಬೇಕಾಗ್ತ ರೈತರಿಗೆ ರೀ.
ಎರಡು ಟೈಮ್ ಸರಿ. ಹೌದು ಹೌದ್ರಿ. ಒಂದು ಅಂದಾಜು ಒಂದು ಐದು ಲೀಟ್ರ್ ಒಪ್ಪತ್ತಿಗೆ ಒಪ್ಪತ್ತಿಗೆ ಒಂದು ಐದು ಲೀಟ್ರ್ ಹೇಳ್ತಾರೆ ನೋಡಿ.
ಎಂಟರಿಂದ ಹತ್ತು ಲೀಟರ್. ಹಾಂ
ಚೂರು ಹಚ್ಕೊಂಡ್ ಬರ್ಬೋದು. ನೀವು ಕೂಡ ಇಲ್ಲಿ ಫಾರ್ಮ್ಗೆ ಬಂದು ಒಂದೊಂದು ಹಸುಗಳು ಪ್ರತಿಯೊಂದು ಹಸು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ಯಾಕಂತ ಕೇಳಿ ಇವ್ರು ಕೂಡ ಒಂದ್ ಕಡೆಯಿಂದ ತಂದಿರೋಂಥ ಹಸುಗಳು ಇರ್ತಾವ. ಹಸುಗಳಲ್ಲಿ ಶಾಂತ ಸ್ವಭಾವ ಮತ್ತೆ ಹಾಲು ಗಿಲೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ಬೋದು. ಹಸುಗಳನ್ನೆಲ್ಲ ಖರೀದಿ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಂದುವರ್ಸ್ತೀನಿ, ಬನ್ನಿ.
ತೊಂಬರ್ರಿ ತೊಂಬರ್ರಿ ನೋಡ್ರಿ ಕರ.
ಇದು ಕಾಂಗ್ರೆಸ್ ಅಣ್ಣ, ಇದು ಕಾಂಗ್ರೆಸ್ ಹಸು ನೋಡಿದ್ದು.
ಹೇಳಿ ಕಾಂಗ್ರೆಸ್ ರೀ. ಹಾಂ
ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಎರಡನೇ ಸುಲಿಂದ ರೀ.
ಎರಡನೇ ಸುಲಿಂದ.
ಹ್ಞೂ ಹಲ್ಲಾಗ ಆರಲ್ಲ ರೀ.
ಅಲ್ಲಗಣ ಆರಲ್ಲು.
ಹ್ಞೂ ಬಾ.
ವೈಟ್ ಕಲರ್ ಕಾಂಗ್ರೆಸ್ ಹಸು ಇದೆ ನೋಡ್ರಿ. ಆರಲ್ಲಿಂದ ಅಂತ ನೋಡ್ರಿ. ಎರಡನೇ ಸುಲಣ್ಣ.
ಹಾಂ ಎರಡನೇ ಸುಲ್ ರೀ.
ಪ್ರತಿಯೊಂದು ಹಸು ನಿಮ್ಗೆ ಬಿಟ್ಟು ತೋರಿಸ್ತಾ ಇದ್ದಾರೆ. ನೀವು ಕೂಡ ಬಂದು ಪ್ರತಿಯೊಂದು ಹಸು ಬಿಟ್ಟು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ಇದು ಎದ್ದು ದಿವ್ಸ ಹೋಗ್ಬೋದಣ್ಣ ಇದು ಕರಾಕೆ?
ಇದು ಇನ್ನೊಂದು ಐದಾರು ದಿವಸ ಡಿಲಿವರಿ ಆಗ್ತೈತೆ ರೀ. ಹಾ ಹ್ಞೂ
ಇನ್ನೊಂದು ಐದಾರು ದಿವಸನ ಫ್ರೆಂಡ್ಸ್, ಇನ್ನೊಂದು ಐದಾರು ದಿವಸ ಅಂತ ನೋಡ್ರಿ.
ಹಾ
ಇನ್ನೊಂದು ಐದಾರು ದಿವಸ ಹೋಗ್ತಾನ.
ಹಾ
ಹಾಲಿಗೆ ಹೆಂಗೈತಣ್ಣ?
ಹಾಲ ನೋಡ್ರಿ ಮೂರರಿಂದ ಐದು ಲೀಟರ್ ತಕೊಂಡ್ತಾರ ಟೈಮ್.
ಮೂರ್ಲಿಂದ ಐದು ಲೀಟ್ರ್.
ಹಾ, ಸುಮ್ಮನೆ ಐದು ಆರು ಹೇಳಕ್ ಬರಲ್ಲ ಹಂಗ.
ಹೌದು ಹೌದ್ರಿ ಹೌದ್ರಿ
ಮೂರೇ ಲೀಟರ್ ಹೇಳಿದ್ರು ಫಸ್ಟಿಗೆ ಅವ್ರಿಗೆ. ಮೂರ್ ಲೀಟರ್ ಹಿಡ್ಕೊಂಡು ನಾಲ್ಕು ಐದು ತಕ ಹೊಣ್ತಾರ ಹಾಲ. ಹಾ, ಇದ್ರ ಕೆಚ್ಚಿ ಗಿಚ್ಚಿ ನೋಡಿದ್ರೆ ಐದು ಲೀಟರ್ ಹೊಣಬೋದು ಒಂದು ಟೈಮಿಗೆ ಕರೆ.
ಮೂರ್ಲಿಂದ ಶುರು ಅಂತ ಹೇಳ್ತಾರೆ ನೋಡ್ರಿ. ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ನಾಲ್ಕರಿಂದ ಐದು ಲೀಟರ್, ಆರು ನಾವು ಮೂರೇ ಲೀಟರ್ ಹೇಳಿದ್ರಿ.
ಏನು ಹೇಳಿರಿ ಅಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತು ಸಾವಿರ ಹೇಳ್ತೇನೆ ರೀ.
ಎಪ್ಪತ್ತು ಸಾವಿರ.
ಹ್ಮ್,
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಏನು ಹೆಚ್ಚಿಗೆ ಮಾಡಿ ನೋಡಿ ಕೊಡ್ತಾರೆ. ಮತ್ತೆ ಒಂದು ಅರವತ್ತು ಅರವತ್ತೆರಡು.
ಒಂದು ಅಂದಾಜು ಅರವತ್ತೆರಡರ ತನಕ ಬಿಡ್ತೀರಾ?
ಹಾಂ, ಅರವತ್ತೆರಡು ರೂಪಾಯಿ ಕೊಡ್ತಾರೆ.
ಫ್ರೆಂಡ್ಸ್, ಎಸ್ಸು ಅರವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಹಾಂ,
ಪ್ಯೂರ್ ಕಾಂಕ್ರೇಜ್ ಅಣ್ಣ ಇದು, White colour.
ಫುಲ್ ಪ್ಯೂರ್ ಕಾಂಗ್ರೆಸ್ ರೀ. ಹಾಂ,
ಓಕೆ, ಈ ಬಣ್ಣದಾಗ ಸಿಗೋದು ಭಾಳ ಅಪರೂಪ ಅಲ್ರಿ.
ಅಪರೂಪ ರೀ. ಅಂದ್ರೆ ನಮ್ಗೆ ಯಾವ ಲೋಡ್ನಾಗ ಒಂದೊಂದು ಸಿಗ್ತಾರೆ, ಒಂದ್ ಎರಡು ಮೂರು ಟ್ರಿಪ್ನಾಗ ಒಂದ್ ಆಕಳ ಸಿಗ್ತಾರೆ ಇಂಥವೆಲ್ಲ.
ಒಂದೊಂದು ಒಂದು ಒಂದು ಎರಡು ಮೂರು ಸಲ ತಂದರೆ ಒಂದು ಎಲ್ಲಾರು ಒಂದು ಇರ್ತಾವೆ.
ಎಲ್ಲಾರು ಒಂದ್ ಸಿಗ್ತಾರೆ.
ಹೌದು
ಹೆಚ್ಚಿನ ಸಲುವಾಗಿ ಗಿರಾಕಿ ಬರೋದ್ರ ಒಂದ್ ಟೈಮ್ ಸಿಗಲ್ಲ ನಮ್ಗೆ, ಇದ್ರ ಸಿಗ್ತಾವ್ರಿ.
ಹೌದು ಹೌದ್ರಿ. ಹ್ಞೂ ಅರವತ್ತೆರಡು ಸಾವಿರ ಫೈನಲ್ ಅಣ್ಣ.
ಹಾಂ ರೀ,
ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ.
ಹೆಣ್ಕರು.
ಹೆಣ್ಗರಣ್ಣ ಇದು?
ಹಾಂ, ಹೆಣ್ಕರು.
ಎದ್ದು ದಿವಸ ಐತಣ್ಣ ಕರ ಹಾಕಿದೆ?
ಇದು ಒಂದು ಐದು ದಿವಸ ಐತ್ರಿ ಇವತ್ತಿಗೆ.
ಐದು ದಿವಸ ಆಗೈತೆ ಅಂತ ನೋಡ್ರಿ.
ಹಾಂ,
ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಐದು ನಾಲ್ಕು ಐದು ನಾಲ್ಕು ಐದಾವ್ರಿ ಒಂದು ಟೈಮ್ ಇದಕ್ಕೆ.
ನಾಲ್ಕರಿಂದ ಐದು ಲೀಟ್ರ್ ಅಂತ ನೋಡಿ, ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ, ಅಂದ್ರೆ ನಾವು ಮೂರೇ ಲೀಟ್ರ್ ಹೇಳಿದ್ರು ಒಂದು ಟೈಮ್ ಫಸ್ಟಿಗೆ ಗಿರಾಕಿಗಳಿಗೆ.
ಖಾತ್ರಿ ನೀವು ಒಂದು ಗ್ಯಾ ಖಾತ್ರಿ ಹೇಳೋದು ಮೂರು ಲೀಟ್ರ್.
ಮೂರು ಲೀಟ್ರ್.
ಓಕೆ, ಮೂರು ಲೀಟ್ರ್ ಹೇಳ್ತಾರೆ ನೋಡ್ರಿ.
ಹಾಂ, ಮೂರಿಂದ ಚಲೋ ರೀ ಹಾಲು.
ಅಲ್ಲಾಗಣ್ಣ ಇದು ಬಾಯಿ ಬಿಡೈತಾ?
ಹಾಲಾಗ ಬಾಯ್ ಮಾಡ್ಯದ್ರಿ. ಹಾಂ,
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ ಎಪ್ಪತ್ತು ಸಾವಿರ ಹೇಳ್ತಾರೆ.
ಎಪ್ಪತ್ತು ಸಾವಿರ.
ಹ್ಞೂ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೊಂದು ಅರವತ್ತರ ತನಕ ಬಿಡ್ತಾರೆ.
ಅರವತ್ತು ಸಾವಿರಣ್ಣ. ಫ್ರೆಂಡ್ಸ್, ಎಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಸ್ವಲ್ಪ ಬಿಟ್ಟು ತೋರಿಸ್ರಣ್ಣ.
ಹಾಂ, ಹೇಳಿ.
ಇದು ಕೂಡ ಬಿಟ್ಟು ತೋರಿಸ್ತಾ ಇದಾರೆ ನೋಡಿ, ಹಸು ಈ ಥರ ಇದೆ ನೋಡಿ. ನೀವು ಕೂಡ ಬಂದು ಹಸುನ ಎಲ್ಲ ರೀತಿಯಿಂದ ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ ಅಂತ ಹೇಳ್ತಾ ಮತ್ತೆ ವಿಡಿಯೋ ಮುಂದುವರಿಸ್ತೀನಿ.
ಈಗ ಹಾಲು ಹಿಂಡಿದವ್ರಿಗೆ ಇದ್ರು.
ಹಾಲು ಹಿಂಡಿದ್ದೀರಿ?
ಹಾಂ, ಏನ್ರಿ?
ಓಕೆ, ಎರಡು ದಿವಸ ಆಯ್ತು ನೋಡ್ರಿ ಕರ ಹಾಕಿದೆ?
ಹಾಂ, ಒಂದು ಐದು ದಿವಸ ಐತ್ರಿ.
ಐದು ದಿವಸ ಐದು ದಿವಸ ಅಂತ ನೋಡ್ರಿ.
ಹ್ಞೂ,
ಎಷ್ಟೈತಣ್ಣ ಹಾಲಿಗೆ?
ಹಾಲು ನಾಲ್ಕರಿಂದ ಐದು ಲೀಟರ್ ಅದಾವ್ರಿ ಖರೆ. ಅದು ಭಾಳ ಸಮಾಧಾನ ಹಿಂಡಕ್ಕೆ ಅಂತಂದ್ರಲ್ಲ.
ಸಮಾಧಾನ ಐತ್ರಿ ಇದು ನೋಡ್ರಿ, ಸ್ವಲ್ಪ ತೋರಿಸ್ರಿ.
ಹಾಂ ಓಕೆ.
ಫ್ರೆಂಡ್ಸ್ಗೆ ಅಲ್ಲಿ ತೋರಿಸ್ತಾ ಇದ್ದಾರೆ. ನೀವು ಕೂಡ ಇದೇ ರೀತಿ ಪ್ರತಿಯೊಂದು ಹಸುಗಳನ್ನು ಸಮಾಧಾನ ಸ್ವಭಾವ ಇರುವಂಥ ಹಸುಗಳನ್ನು ಖರೀದಿ ಮಾಡ್ರಿ. ಇದು ಗಿರಣ
ಹಾಂ, ಫುಲ್ ಪ್ಯೂರ್ ಕ್ವಾಲಿಟಿ ನೋಡ್ರಿ. ಕ್ವಾಲಿಟಿ ಬದಲ ಏನಂತ ಟೆನ್ಷನ್ ಇಲ್ಲ, ಏಕ್ ನಂಬರ್ ಕ್ವಾಲಿಟಿ ಆಕಳು.
ಓಕೆ, ಒಳ್ಳೆ ಕ್ವಾಲಿಟಿ ಹಸು ಇದೆ ನೋಡ್ರಿ.
ಹ್ಞೂ, ಇನ್ನು ಹಾಲಾಗ ಹೆಚ್ಚ ಕಮ್ಮಿ ಹೇಳ್ಬೋದು ಖರೆ, ಆಕಳು ಕ್ವಾಲಿಟಿ ಫುಲ್ ಪ್ಯೂರಿಟಿ ಇದಾವೆ.
ಕ್ವಾಲಿಟಿ ಚಲೋ ಐತಂತೆ.
ಹಾಂ, ಕ್ವಾಲಿಟಿ ಒಳ್ಳೆ ಒರಿಜಿನಲ್ ಬ್ರೀಡ, ಭಾವನಗರ ಬ್ರೀಡ್.
ಓಕೆ, ಹಾಂ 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 ಫೈನಲ್ ಎಷ್ಟು ಬಂದ್ರೆ ಬಿಡ್ತೇಣ?
ಇದೊಂದು ಅರವತ್ತರ ತನಕ ಬಿಡ್ತಾರೆ ಸರ್. ಹ್ಞೂ,
ಅರವತ್ತರ ತನಕ. ಫ್ರೆಂಡ್ಸ್, ಎಸು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಇದು ಗಿರಣ?
ಫುಲ್ ಪ್ಯೂರ್ ಕ್ವಾಲಿಟಿ ರೀ, ಒರಿಜಿನಲ್ ಭಾವನಗರ ಬಿಡ್ಡ.
ಇದು ಬಣ್ಣ ಬಣ್ಣ ಸ್ವಲ್ಪ ಬೇರೆ ಐತಲ್ಲ ಅನ್ನೋದು?
ಅದು ಕಾಬರಿ ಮಿಕ್ಸ್ ಐತ್ರಿ ಇದು.
ಕಾಬ್ರಿ ಮಿಕ್ಸ.
ಹಾ, ಇದನ್ನ ಚೊಚ್ಚಲ ಐತ್ರಿ, ಫಸ್ಟ್ನೇ ಸೂಲ್ ಐತ್ರಿ.
ಎಷ್ಟನೇ ಸೂಲಿಂದ ಅಣ್ಣ ಇದು? ಫಸ್ಟ್ನೇ ಸೂಲ?
ಹ್ಮ್, ಒಳ್ಳೆ ಶಾಂತ ಸಮಾಧಾನ.
ಫಸ್ಟ್ನೇ ಸೂಲ ಅಂತ ನೋಡ್ರಿ. ಅಲ್ಲಗಣ?
ಅಲ್ಲ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು.
ಹಾ,
ನಾಲ್ಕಲ್ಲ ಅಂತ ನೋಡ್ರಿ, ಒಳ್ಳೆ ಕ್ವಾಲಿಟಿ ಇದೆ.
ಬಿಡು ಬಿಡು, ನಾಲ್ಕು ಬಿಟ್ಟು ಈ ಕಡೆ ಜಾಗ.
ಶಾಂತ ಸ್ವಭಾವ ಆದ್ರಿ?
ಏ ನೋಡ್ರಲ್ಲ, ಸಣ್ಣ ಕುಸ್ಮಕ್ಕೆ ಹಾಕಲ್ಲ ಹಿಂಗ ನೋಡ್ರಿ,
ಹಾ, ಫ್ರೆಂಡ್ಸ್, ಎಲ್ಲ ನೋಡಿ ನೀವು ತೋರಿಸ್ತಾ ಇದಾರೆ. ನೀವು ಕೂಡ ಇದೇ ರೀತಿ ಪರಿಶೀಲನೆ ಮಾಡಿ ಖರೀದಿ ಮಾಡ್ರಿ.
ಬೇಕಾದಂಗೆಲ್ಲ ಬಂದು ಸಿಕ್. ಹ್ಮ್,
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಹೋದ್ರಿ.
ಹದಿನೈದು ಇಪ್ಪತ್ತು ದಿವಸನ?
ಹ್ಮ್, ಫಸ್ಟ್ನೇ ಸೂಲ್.
ಫಸ್ಟ್ನೇ ಸೂಲ ಅಂದ್ರಲ್ಲ, ಹಾಲಿನ ಅಂತ ಹೇಳಕ್ಕಾಗಲ್ಲ.
ಹಾಲು ಮತ್ತೆ ನೋಡ್ರಿ, ಮೂರ ಮಾಮ ಮೂರ್ ಲೀಟರ್ ಚಾಲೂ ರೀ ಕೊಡ್ದು ಹಾಲು.
ಹೌದು ಹೌದು.
ಜಾಗ್ರಿ ಬಿಚ್ಚಿ.
ವ್ಯಾಪಾರ ಏನು ಹೇಳಿರಣ್ಣ ಇದು?
ಇದು ಎಂಬತ್ತೈದು ಸಾವಿರ ಹೇಳ್ತೀನಿ ರೀ.
ಎಂಬತ್ತೈದು ಸಾವಿರ.
ಹಾ
ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಬಿಟ್ಟು ತೋರಿಸ್ತೀರಣ್ಣ?
ಹಾ, ಜಾಗ್ರಿ ಕಡೆ ಮುಂದೆ ಇರಲ್ಲ, ಈ ಕಡೆ ಜಾಗ್ರಿ, ಸೀದಾ ಸೀದಾ ನಿಂದ್ರಲ್ಲೇ ತಿಕ್ರಮಿ. ಒಳ್ಳೆ ಒರಿಜಿನಲ್ ಭಾವನೆ ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಕೆತ್ತಲಾಗತ್ತ ಯಾಕ್ರಿ? ಎಕ್ದಮ್ ಕ್ವಾಲಿಟಿ ಟಾಪ್ ಮಾಲ್ರಿ ಇದು.
ಕ್ವಾಲಿಟಿ ಮಾಲ್ ಆಯ್ತು ಅಂತೀರಾ?
ಹ್ಮ್,
ಫ್ರೆಂಡ್ಸ್, ಏಕ್ದಮ್ ಕ್ವಾಲಿಟಿ ಮಾಲ್ ಅಂತ ನೋಡ್ರಿ.
ನಾ ಹಲ್ಲಾಗ ನಾಲ್ಕಲ್ಲಿ ನೋಡ್ರಿ.
ಅಲ್ಲಾಗ ನಾಲ್ಕಲ್ಲು. ಎಷ್ಟು ಬಂದ್ರೆ ಬಿಡ್ತೇವಣ್ಣ ಫೈನಲ್?
ಇದು ಒಂದು ಎಪ್ಪತ್ತರ ಮ್ಯಾಗ ಬಂದ್ರೆ ಬಿಡ್ತೇನೆ ಸರ್.
ಎಪ್ಪತ್ತರ ಮೇಲೆನಾ?
ಹಾ, ಎಪ್ಪತ್ತಕ್ಕಿಂತ ಒಳಗಾಗಲ್ಲ.
ಎಪ್ಪತ್ತರ ಮೇಲೇನೆ.
ಹಾ,
ಓಕೆ ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ತಿಕ್ರಿ ನೋಡಿ.
ಬಿಡೋಣ.
ಹಾ, ಜಾಗ್ರಿ ಸೀದಾ. ನಾ ಕೆಚ್ಚಲ ಮಾಡ್ತಾರೆ ಪುಲ.
ಹ್ಞೂ ಹ್ಞೂ
ಹಾಂ, ಹೊಳ ಸರ್.
ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ವಿ ನಿಮಗೆ. ಈ ಥರ ಹಸುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಎನಿ ಟೈಮ್ ಇರ್ತಾವಲ್ಲ ಅಣ್ಣ ನಿಮ್ಮ ಕಡೆ ಹಸುಗಳು?
ಹಾಂ, ಎನಿ ಟೈಮ್ ಸಿಗ್ತಾರೆ, ಯಾವಾಗ ಕಾಲ್ ಮಾಡ್ರಿ.
ಯಾವಾಗಾರ ಕಾಲ್ ಮಾಡ್ಬೋದು.
ಹಾಂ,
ಓಕೆ, ಗಿರ್ ಅಷ್ಟೇನಾ, ಬೇರೆ ಯಾವ ತಳಿ ತರಿಸ್ಕೊಡ್ತೀರಾ?
ಏ ಗೇರ್ ಅಷ್ಟೇ ರೀ, ಗೇರ್ ಅಷ್ಟೇ ರೀ.
ಗಿರ್ ಅಷ್ಟೇ ಇರ್ತಾವ ನೋಡ್ರಿ.
ಗೇರ್ ಹಂಗೆ ಕ್ಯಾಂಗ್ರಸ್ ಬರ್ತಾವ್ರಿ.
ಅಯ್ಯೋ, ಕಾಂಗ್ರೇಜ್.
ಹಾಂ, ಶಾಯವಲ್ನು ಸಿಗ್ತಾವ್ರಿ.
ಹಾಂ ಹಾಂ ಹಾಂ
ಕಾಂಗ್ರೆಸ್ ಶಾಯ ಅಂದ್ರೆ ಶಾಯವಲ್ಲ ಕಾಂಗ್ರೆಸ್ ಯಾರು ಕಡಿಮೆ ರೀ ಯಾವಾಗ ರೀ.
ಕಡಿಮೆ ಯಾವಾಗಾರ ಒಂದು ಬರ್ತಾವ್ರಿ.
ಹೆಚ್ಚಾನ ಹೆಚ್ಚ ಸಿಗು ನಮ್ಮ ಕಡೆ ಗೇರ್ ರೀ.
ಗಿರ್ ಜಾಸ್ತಿ.
ಹಾಂ, ಗೇರ್ ಜಾಸ್ತಿ ರೀ, gear any time.
okay Friends, ನೀವು ಕೂಡ ಬಂದು ಇಲ್ಲಿ ನಿಮಗೆ ಡೈರೆಕ್ಟಾಗಿ ಫಾರ್ಮ್ಗೆ ಬಂದು ನಾವು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೀವು ಕೂಡ ಬಂದು ಇಲ್ಲಿ ಒಂದು ದಿವಸ ಎರಡು ದಿವಸ ಇದ್ಕೊಂಡು ಹಸುಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು. ನೀವು ಕೂಡ ಈ ರೀತಿ ಕರು ಹಾಕಿರೋಂಥ ಹಸುಗಳನ್ನು ಖರೀದಿ ಮಾಡೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಕರು ಹಾಕೋದು ಇಲ್ಲಿ ಹಿಂಡ್ಕೊಂಡು ಹಾಲು ಚೆಕ್ ಮಾಡ್ಕೊಂಡು ತೊಗೊಳ್ರಿ, ಏನು ಟೆನ್ಷನ್ ಇಲ್ಲ.
ಚೆಕ್ ಮಾಡ್ಕೊಂಡು ಹೋಗ್ಬೋದ್ರಿ. ಹೌದು, ಹಾಂ, ಯಾಕಂತ ಕೇಳಿ ಕರು ಕೊಟ್ಟ ಮೇಲೆ ನಿಮಗೂ ಒಂಥರ ಕನ್ಫರ್ಮ್ ಇರ್ತೈತೆ, ಇಷ್ಟು ಹಾಲು ಕೊಡುತ್ತೆ ಇಲ್ಲ, ಆಮೇಲೆ ಶಾಂತ ಸ್ವಭಾವ ಐತೆ ಇಲ್ಲ ಅಂಬೋದನ್ನು ಕನ್ಫರ್ಮ್ ಮಾಡ್ಕೊಂಡು ಖರೀದಿ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೇನೆ.
ಎರಡು ಟೈಮ್ ಹಿಂಡ್ಕೊಂಡು ಎಷ್ಟು ಹಿಂಡ್ತಾ ಅಷ್ಟೇ ಖಾತ್ರಿ ಅವ್ರಿಗೆ. ಇಟ್ಟು ಹಿಂಡ್ತಾ ತಾಟಿ ಹೇಳುದ್ರಿ. ಹ್ಮ್, ಇನ್ನೇನೆ ರೈ ಇದ್ರ ಜೌರಿಗಾರ ಬಂದಿರಿ.
ಜೇವರ್ಗಿ ಕಡೆ ಹೋಗಿದ್ದಾರೆ.
ಜ- ಜೌರಿ ನಿನ್ ಸಾಯಂಕಾಲ ರೀ. ನಾಲ್ಕು ಆಕಳ ಇದ್ದು ರೀ.
ಹಾಂ, ನಾಲ್ಕು ಆಕಳು ಕೊಟ್ಟಿದ್ದಾರೆ.
ನಾಲ್ಕು ಮೂರು ಆಕಳ ಡಿಲಿವರಿ ಆಗಿವ್ರು. ಮೂರು ಆಕಳ ಹಿಂಡ್ಕೊಂಡು, ಎರಡು ಟೈಮ್ ಹಿಂಡ್ಕೊಂಡು ಆಕಳ ತೊಗೊಂಡ್ ಹೋದ್ರು.
ಎಲ್ಲ ಹಾಲ್ಗಿಲ್ ನೋಡ್ಕೊಂಡು ಹೋಗಿದ್ದಾರೆ.
ಹಾಲಿಗೆಲ್ಲ ಚೆಕ್ ಮಾಡ್ಕೊಂಡು ಆಕಳ ತೊಗೊಂಡ್ ಹೋದ್ರು.
ಓಕೆ, ನೋಡಿ, ಎಲ್ಲ ಇರೋದೆಲ್ಲ ಹೇಳ್ತಾ ಇದಾರೆ. ಯಾಕಂತ ಕೇಳಿ ಇವ್ರು ಇವ್ರು ಕೂಡ ಒಂದ್ ಕಡೆಯಿಂದ ತಂದಿರೋಂಥ ಹಸುಗಳು ಇವೆಲ್ಲ.